ನಾನು ರಾಜ್ಯಕ್ಕೆ ಬರಬೇಕು ಅಂತಿದ್ದೆ, ಬಾ ಬಂದ್ರೆ ಹೈಕಮಾಂಡ್ ತೀರ್ಮಾನ ಅಲ್ಲ, ನಂದೇನು ತೀರ್ಮಾನ ಐತೆ. ರಾಜ್ಯಕ್ಕೆ ಬರಂಗಿದ್ರೆ ಎಂ ಪಿಗೆ ಯಾಕೆ ಹೋದ್ರಿ ನೀವು? ಏನು ಏನು ಕಷ್ಟಪಟ್ಟು ಇಲ್ಲಿ ಕಾರ್ಯಕರ್ತರು ಕೆಲಸ ಮಾಡಿರೋದು ಹಗಲು ರಾತ್ರಿ. ಏನ್ ನಾಲ್ಕು ವರ್ಷ ನೀವು ಎಂ ಪಿ ಆಗಿ, ತಿರ್ಗಾ ನೀನು ಎಮ್ ಎಲ್ ಎ ಆಗಿ, ತಿರ್ಗಾ ಇನ್ಯಾರೋ ಒಂದು ವರ್ಷಕ್ಕೆ ಎಂ ಪಿ ಮಾಡ್ತಾರೆ ಯಾರಾದ್ರು? ಏನ್ ಮಕ್ಕಳಾಟ ಅನ್ಕೊಂಡಿದ್ದೀರಿ ನೀವು? ಈ ವಿಚಾರದಲ್ಲಿ ನಾನು ಹೇಳಿರ್ತಕ್ಕಂಥದ್ದು ಇದು ಅಲ್ಲಲ್ಲಲ್ಲಿ ನಡೀತಾ ಇತ್ತು. ಅವ್ರು ಬಹುಶಃ ಚಿಕ್ಕಬಳ್ಳಾಪುರ ಅನ್ಕೊಂಡವ್ರೆ, ಯಲಹಂಕ. ಚಿಕ್ಕಬಳ್ಳಾಪುರದಲ್ಲಿ ಜಾತಿ ರಾಜಕಾರಣ ಮಾಡ್ಬೋದೇನೋ ಅವರು, ಒಬ್ಬರೊಬ್ಬರ ಮೇಲೆ ಎತ್ಕಟ್ಟಬೋದೇನೋ. ಯಲಹಂಕದಲ್ಲಿ ನಾಡಪ್ರಭು ಕೆಂಪೇಗೌಡರು ಬಂದ್ರು ಕೂಡ ಇಲ್ಲಿ ಯಾರನ್ನು ಬೇರೆ ಮಾಡೋಕ್ಕಾಗಲ್ಲ. ನಾವೆಲ್ಲ ಜನಾಂಗದವ್ರು ಒಂದೇ ಇದೀವಿ. ಇಲ್ಲಿ ಒಕ್ಕಲಿಗ ಜನಾಂಗದವ್ರು ಮುಕ್ಕಾಲವ್ರು ಇಲ್ಲೇ ಗೊತ್ತಿರಲಿ. ಇಡೀ ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರ ಜನಾಂಗ ಐತೆ. ಒಂದು ಅವ್ರದ್ದಾಯ್ತು. ಇನ್ನೊಬ್ರು ಪುಣ್ಯಾತ್ಮ ಸತೀಶ್ ಅಂತೇಳಿ ಅವನು ಬೇರೆ ಪಾರ್ಟಿಯಲ್ಲಿ ಇದ್ದವನೆ, ನಮ್ಮ ಪಾರ್ಟಿ ತಗೊಂಡ್ವಿ. ತಾಲೂಕ್ ಪಂಚಾಯತಿ ಟಿಕೆಟ್ ಕೊಟ್ಟೆ, ತಾಲೂಕ್ ಪಂಚಾಯತಿ ಅವರು ಒಳ್ಳೆ ಹೆಸರಿರೋದ್ರಿಂದ ಸೋತೋದ್ರು. ಅವ್ರು ಒಳ್ಳೆ ಹೆಸರು ಇಟ್ಕೊಂಡಿದ್ರು, ಸೋತೋದ್ರು. ನಾನೇನ್ ಮಾಡಕ್ಕಾಯ್ತದೆ? ಅದಾದ್ಮೇಲೆ ಜಿಲ್ಲಾ ಯುವ ಇದು ರೈತ ಮೋರ್ಚೆ ಜವಾಬ್ದಾರಿ ಕೊಟ್ವಿ. ರಾಜ್ಯ ರೈತ ಕಾರ್ಯದರ್ಶಿ, ಈಗಲೂ ಇನ್ನೂ ಕಾರ್ಯದರ್ಶಿ ಅವರೇ. ಅಧ್ಯಕ್ಷರು ಹೇಳಿದ್ರು, ಸರ್ ಇವನೇನೋ ಸ್ವಲ್ಪ ಸರಿ ಇರುವಂತೆ, ನೀವು ಹೇಳಿದ್ರೆ ಕೊಡ್ತೀವಿ ಅಂದ್ರು. ಸ್ವಲ್ಪ ಓಡಾಡ್ತಾನೆ ಲಾಯರು, ಕೊಡ್ರಿ ಅಂತೇಳಿ ನಾನೇ ಹೇಳಿ ರಾಜ್ಯ ಅಧ್ಯಕ್ಷರಿಗೆ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಮಾಡಿದೆ. ನಮ್ಮವ್ರು ಯಾರು ಇನ್ನು ರಾಜ್ಯದ ಜವಾಬ್ದಾರಿ ಇರ್ತಕ್ಕಂಥವ್ರು ಯಾರು ಇಲ್ಲ, ಗೊತ್ತಿಲ್ಲ. ಇಡೀ ಕ್ಷೇತ್ರದಲ್ಲಿ ರಾಜ್ಯದ ಜವಾಬ್ದಾರಿ ಅವ್ರು ಕೊಡಿಸ್ತೀವಿ. ಡೈರಿ ಎಲೆಕ್ಷನ್ ಬಂತು. ಡೈರಿ ಎಲೆಕ್ಷನ್ ಬಂದಾಗ ಜಯಣ್ಣವ್ರು ಫಸ್ಟ್ ನಿಲ್ಬೇಕು ಅಂತಿದ್ರು, ಅವಕಾಶ ಆಗ್ಲಿಲ್ಲ. ಆಮೇಲೆ ಮೋಹನ್ ಅಂತೇಳಿ ನಮ್ಮ ಇಟ್ಕಲ್ಪುರ ಮೋಹನ, ಅವನು ಈ ಡೈರಿ ಎಲೆಕ್ಷನ್ಗಳು ಅಲ್ಲಿ ಲೋಕಲ್ ನಡೀತಾವಲ್ಲ, ಅಲ್ಲೇ ಪಾಪ ಸ್ವಲ್ಪ ಕಾಸು ಕೊಟ್ಟು ಅಲ್ಲೆಲ್ಲ ಗೆಲ್ಸುವಂತ ಕೆಲಸ ಮಾಡಿದೆ, ಕೊಡು ನೋಡೋಣ ಅಂತೇಳಿ. ಕೊನೆಗೆ ಇವನು ಎಲ್ಲಿದ್ನೋ, ಅಣ್ಣ ನಾನು ನಿಂತ್ಕೊಳ್ತೀನಿ ಅಂತ. ಸರಿ ನಾನು ಕೇಳ್ಬೇಕಿರಪ್ಪ ಅಂತೇಳಿ ನಮ್ಮ ಪ್ರಮುಖರನ್ನೆಲ್ಲ ಕೂಡ ಕರೆದೆ, ಹೆಂಗೆ ಅಂತ. ಅಣ್ಣ ಬೇಡಣ, ಅವನು ಮಾತ್ರ ಕೊಡಕ್ ಹೋಗ್ಬೇಡ, ಗುಂಪುಗಳು ಮಾಡ್ತಾನೆ, ಮತ್ತೆ ಅವನಿಗೆ ರಾಜಕೀಯ ದುಡ್ಡು ಹೇಳ್ಬಿಟ್ರೆ ಇನ್ನೇನು ಕೂಡ ಅವನು ಗಮನಿಸಲ್ಲ, ಎಲ್ಲಾನು ಎತ್ಕಟ್ಟೋದು, ಹಣೆ ಅನ್ನೋದು, ನಗೋದು, ಏನು ಬೈದ್ರು ನಗ್ತಾ ಇರ್ತಾನೆ, ಬೇಡ ಅಂದ್ರು. ನಾನು ಹೇಳಿದೆ, ನೋಡಪ್ಪ, ಬೇರೆ ಪಾರ್ಟಿಯಿಂದ ಬಂದವ್ರಿಗೆ ನಾವು ಕೊಡ್ಲಿಲ್ಲ ಅಂದ್ರೆ ಬರೀ ಕರ್ಕೊಂತವ್ರೆ, ಅವ್ರಿಗೆ ಏನು ಸ್ಥಾನಮಾನ ಕೊಡ್ಲಿಲ್ಲ ಅಂತ ಅನ್ಕೊಂತಾರೆ, ಸೀನಿಯರ್ ಓಡಾಡ್ತಾವ್ನೆ, ಕೊಡೋಣ ಬಿಡು ಒಂದ್ಸರಿ, ನಮ್ ಜವಾಬ್ದಾರಿ ಕೈ ತೊಳ್ಕೋಣ ಅಂತೇಳಿ ಡೈರಿ ಎಲೆಕ್ಷನ್ ಕೊಟ್ವಿ. ಕೇಶವಮೂರ್ತಿ ಮನೇಲಿ ಪಟಾಕಿ ಹೊಡೆದ್ರು. ಯಾರು ಇವ್ರು ಕೊಟ್ಟ ತಕ್ಷಣ ನಾವು ಗೆದ್ದಂಗೆ ಅಂತೇಳಿ, ಯಾಕಂದ್ರೆ ಅಷ್ಟು ವಿರೋಧ ಇತ್ತು. ನಾವು ಎಲೆಕ್ಷನ್ ಕೆಲವರು ನಮ್ಮವರೇ ಶುರು ಮಾಡಿದ್ರು, ಹಣ ಮಾತಾಡ್ಕೊಂತವ್ರೆ, ಎಮ್ ಎಲ್ ಎ ನೀನ್ ನಿಲ್ಸಿರೋದು ಸೋಲ್ಸಕ್ಕೆ ಅಂತೇಳಿ ಅಂತೇಳಿ ಶುರು ಹಚ್ಕೊಂಡ್ರು. ಒಳ್ಳೆ ಆಚಾರ ಆಯ್ತಲ್ಲಪ್ಪ ತೀರಾ ಅದೇನೋ, ಯಾಕಂದ್ರೆ ನಮ್ಮ ಬಾಯಿಗಳು ಸುಮ್ಮನೆ ಇರಲ್ಲ, ನಮ್ಮ ಕಾರ್ಯಕರ್ತರು ಕೆಲವರು ಅಂದ್ಬಿಡ್ತಾರೆ ಹಂಗೆ ಪುಸ್ತಂತ.
ಕೊನೆಗೆ ನಾನು ಯಾವ ಎಲೆಕ್ಷನ್ ಅಲ್ಲೂ ಕೂಡ ಅಷ್ಟೇ, ಗೇಣು ನಿಂತಾಗಲಿ, ನಮ್ಮ ಇವನು ಮಂಜು ನಿಂತಾಗಲಿ, ಎಲ್ಲೂ ನಾನು ಮನೆ ಮನೆಗೆ ಹೋಗಿಲ್ಲ. ಒಂದ್ ಕಡೆ ಹಿಂಗೆ ಸೇರ್ಸೋರು ಡೈರಿ ಅಧ್ಯಕ್ಷನ, ಅಲ್ಲಿ ಕೈ ಮುಕ್ಕೊಂಡು ಹಿಂಗೆ ಕೊಡ್ರಿ ಅಂತ ಹೇಳ್ತಾ ಇದ್ರು. ಈಗಿನ ಎಲೆಕ್ಷನ್ಗೆ ಪ್ರತಿ ಡೈರಿ ಅಧ್ಯಕ್ಷ ಮನೇಲಿ ಕೊಳದಲ್ಲಿ ಇರ್ಲಿ ಹೊರದಲ್ಲಿ ಇರ್ಲಿ ಹುಡ್ಕೊಂಡು ಹೋಗಿದ್ದೆ ನಾನು. ಹುಡ್ಕೊಂಡು ಹೋಗಿ ಅಣ್ಣ ಏನ್ ಇಲ್ಲಿವರೆಗೂ ಬಂದಿದ್ರೆ ಅವ್ರು ಹೇಳಿದ್ರು, ನೀವು ಬಂದ್ಮೇಲೆ ನಾವು ಓಟ್ ಹಾಕ್ತೀವಿ, ನಾವು ಬೇರೆ ಕಡೆ ಮಾತು ಕೊಟ್ಟಿದ್ವಿ, ಆದ್ರೂ ನೀವು ಬಂದಿದ್ದೀರಿ ಅಂತೇಳಿ ಎಲ್ಲ ನಮ್ಮ ಹುಡುಗರು ಎಲ್ಲ ಲೀಡರ್ಸು ಬಂದಿದ್ರಿಂದ. ಅದಾದ್ಮೇಲೆ ಎಲೆಕ್ಷನ್ ನಾಳೆ, ಇವತ್ತು ನಮ್ಮ ಬೀಗರ ತಾಯಿ ತೀರೋದ್ರು, ಮಣ್ಣು ಹೋಗ್ಲೇಬೇಕಲ್ಲ ನಾನು. ಮಣ್ಣು ಒಂದೂವರೆಗೆ ಎರಡು ಗಂಟೆಗೆ ಮುಗೀತು. ಮುಗಿದ ತಕ್ಷಣ ಸೀದಾ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಮೈಸೂರಿಗೆ ಹೋದೆ. ಯಾಕಂದ್ರೆ ಅಲ್ಲೆಲ್ಲ ಕಳ್ಸಿದ್ವಿ ನಾವೆಲ್ಲ. ಅಲ್ಲಿ ರಾತ್ರಿ ಹನ್ನೊಂದು ಗಂಟೆವರೆಗೂ ಅವರಿದ್ದು ಅವ್ರ ಮೊಬೈಲ್ಗಳೆಲ್ಲ ಸಂಗ್ರಹ ಮಾಡಿ ಹೆಂಗ್ ಓಟ್ ಹಾಕ್ಬೇಕು ಏನ್ ಮಾಡ್ಬೇಕು ಎಲ್ಲವನ್ನು ನಾವು ಮಾಡಿದ್ದೀವಿ. ಮಾಡಿದ್ಮೇಲೆ ಎಲೆಕ್ಷನ್ ಗೆದ್ರು, ಖುಷಿ ಆಯ್ತು ನಮಗೂ ಕೂಡ, ಅಟ್ಲೀಸ್ಟ್ ನಮ್ಮನ್ನೊಬ್ರು ಗೆದ್ದವನೆ ಅಂತೇಳಿ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.